ಒಬ್ಬ ಹೇಳಿದ ತಗಡು, ಅವ್ನು ಓಪನ್ ಆಗಿ ಹೇಳ್ತಿದ್ದೀನಿ ಆ ತಗಡಿಗೆ.
ಸರ್ ಹೇಳಿ, ಮೂವಿ ಇನ್ನೂ ಸ್ಟಾರ್ಟ್ ಆಗಿಲ್ಲ, ಆರ್ಭಟ ನೋಡಕ್ ಆಗ್ತಿಲ್ಲ, ಹೇಳಿ ಸರ್ ಹೇಳಿ.
ಮೇಡಮ್, ಇವಾಗ ಯುಗಾದಿ ಹಬ್ಬ ಯಾವತ್ತಿದೆ ಮೇಡಮ್?
<laughs> ಇನ್ನೇನು ಬಂತು ಸರ್.
ರೀಸೆಂಟಾಗಿ
ನಮಗೆ ಅಭಿಮಾನಿಗಳಿಗೆಲ್ಲ ಇವತ್ತು ಯುಗಾದಿ ಹಬ್ಬ. ಅದಕ್ಕೋಸ್ಕರ ಯುಗಾದಿ ಹಬ್ಬನ ಇಡೀ ಕರ್ನಾಟಕದಲ್ಲಿ, ಬರೀ ಬೆಂಗಳೂರಲ್ಲ, ಇಡೀ ಕರ್ನಾಟಕದಲ್ಲಿ ಯಾವ್ಯಾವ ಜಿಲ್ಲೆ ಇದೆ ಆ ಜಿಲ್ಲೆಗಳಲ್ಲಿ appu ಅವ್ರ ಫ್ಯಾನ್ಸ್ ಇರ್ಬೋದು, ಅಣ್ಣವ್ರ ಫ್ಯಾನ್ಸ್ ಇರ್ಬೋದು, ಶಿವಣ್ಣ ಫ್ಯಾನ್ಸ್ ಏನಿದೀವಿ ನಾವು ಇವತ್ತು ದೊಡ್ಡ ಮನೆಗೆ ಒಂದು ದೊಡ್ಡ ಕಿರೀಟ ಸಿಕ್ದಂಗೆ ನಮಗೆ yuva ಅವ್ರು ಬಂದಿದ್ದಾರೆ. ಅವರು ಏನಂದ್ರೆ ಎಲ್ಲರೂ ಮಾತಾಡ್ತಾರೆ ತುಂಬಾ, ಆದ್ರೆ ನಮ್ಮ ಬಾಸು ಪವರ್ ಸ್ಟಾರ್ ಕೆಲಸ ಮಾಡಿದ್ರು, ಅದೇ ತರ ಅವ್ರ ಮಗ ಇವತ್ತು ಕೆಲಸ ಮಾಡಿದ್ದಾರೆ. ಕೆಲಸ ಮಾಡಿರೋದನ್ನ ನೋಡಿ ಬಂದು ನಾವು ಕಮೆಂಟ್ ಕೊಡ್ತೀವಿ, ಕಮೆಂಟ್ ಮಾಡೋರಿಗೆಲ್ಲ ಉತ್ತರನೂ ಕೊಡ್ತೀವಿ. ಎಲ್ರಿಗೂ ಒಳ್ಳೇದಾಗ್ಲಿ. ಇನ್ನೊಂದು ಅರ್ಧ ಗಂಟೆ ಸ್ಟಾರ್ಟ್ ಆಗುತ್ತೆ ಫಿಲಮು. ಅದಾದ್ಮೇಲೆ ಯಾರ್ಯಾರು ಕಮೆಂಟ್ ಮಾಡಿದ್ದೀರಾ ಕೆಳಗಡೆ ಎಲ್ಲ ನೋಟಿಸ್ ಮಾಡ್ಕೊಳ್ಳಿ, ಆ ಕಮೆಂಟ್ಗೆ ಉತ್ತರ ಇನ್ನೊಂದು ಅರ್ಧ ಗಂಟೆ. ನಾವು JP ನಗರದಲ್ಲಿ ಇರೋದು, JP ನಗರದಲ್ಲಿ 6 ಗಂಟೆ ಶೋ ಸ್ಟಾರ್ಟ್ ಆಗಿದೆ. ನಾನು ಅಲ್ಲಿ ಹೋಗ್ಬೋದಾಗಿತ್ತು, ಆದ್ರೆ ಮೈನ್ ಥಿಯೇಟ್ರಿಗೆ ಬಂದು ನೋಡ್ಬೇಕನ್ನೋದು ನನ್ನ ಆಸೆ ಇತ್ತು. ಯಾಕಂದ್ರೆ ಗೋಸ್ಟು ಇಲ್ಲೇ ನೋಡಿದ್ದೆ, ನಮ್ಮ ಬಾಸು ಇದನ್ನೇ ನೋಡ್ತಾ ಇದ್ದ, ಇದು ನೋಡಿದ್ದೀನಿ. ಯಾಕಂದ್ರೆ ಇವತ್ತಿಂದ ಸ್ಟಾರ್ಟ್ ಆಗಿದೆ. ಇನ್ನೊಂದು ಓಪನ್ ಆಗಿ ಹೇಳ್ತೀನಿ, ದಯವಿಟ್ಟು ಸ್ಟಾರ್ ವಾರ್ನ ಬಿಡಿ. ನೀವೇನೇ ಸ್ಟಾರ್ ವಾರ್ ಮಾಡಿದ್ರು, ನೀವೇನೇ ಮಾಡಿದ್ರು ದೊಡ್ಡ ಮನೆ ಮುಂದೆ ಯಾರು ಬೆಳೆಯಕ್ಕಾಗಲ್ಲ, ಅದು ಅರ್ಥ ಮಾಡ್ಕೊಳ್ಳಿ. ಕರ್ನಾಟಕಕ್ಕೆ ಒಂದೇ ಇರೋದು ದೊಡ್ಡ ಮನೆ. ಹೆಂಗೆ ಮೈಸೂರು ಅರಮನೆ ಹೆಂಗಿದೆ ಮೈಸೂರಲ್ಲಿ, ಕರ್ನಾಟಕಕ್ಕೆ ನಮ್ ಕನ್ನಡಿಗರಿಗೆ ಒಂದೇ ಮನೆ ಇರೋದು ಅದು ದೊಡ್ಡ ಮನೆ. ಅವನ್ ಯಾವನೋ ಒಬ್ಬ ಹೇಳಿದ ತಗಡು, ಅವ್ನು ಓಪನ್ ಆಗಿ ಹೇಳ್ತಿದ್ದೀನಿ ಆ ತಗಡಿಗೆ. ಅಕ್ಕ ಪಕ್ಕದ ಮನೆ, ಎದುರುಗಡೆ ಮನೆ, ಹಿಂದೆಗಡೆ ಮನೆ, ಮುಂದೆಗಡೆ ಮನೆ, ಆಲ್ಮೋಸ್ಟ್ ಇನ್ನೊಬ್ರಿಗೆ ದೀಪ ಮನೆನೂ ಕಟ್ಕೊಟ್ಟಿರೋದೇ ನಮ್ ದೊಡ್ಡ ಮನೆ. ಅದ್ ಅರ್ಥ ಮಾಡ್ಕೊಂಡು ಅವ್ರು ಸುಮ್ನೆ ಇರ್ತಾರೆ. ಯಾವ್ದೋ ಅವಿವೇಕಿಗಳು ಬೇರೆ ಬೇರೆ ತರ ಮಾಡ್ತಾರೆ. ಸ್ಟಾರ್ ಸ್ಟಾರು ಪವರ್ ಸ್ಟಾರ್ ಒಬ್ರೆ, ಇನ್ ಯಾವ ಸ್ಟಾರ್ ಇಲ್ಲ. ಮೈಂಡ್ ಅಲ್ಲಿ ಫಿಕ್ಸ್ ಆಗಿ ಸ್ಟಾರ್ ಸ್ಟಾರು ಒಬ್ರೆ, ಪವರ್ ಸ್ಟಾರ್. ಆ ಸ್ಟಾರ್ ನ ಬಿಟ್ರೆ ನೆಕ್ಸ್ಟ್ ಸ್ಟಾರು ನಮ್ಮ ಪವರ್ ಸ್ಟಾರ್ಗೆ ಮಗ ಇದಾರಲ್ಲ, Mega power star.
mega power star.
ಇದು ಹುಟ್ಟಲ್ಲ, ಮುಂದೆ ಬರಲ್ಲ. ನೆಕ್ಸ್ಟ್ ಮಾತಾಡ್ತೀನಿ, ಫಿಲಂ ನೋಡಿ ಮಾತಾಡ್ತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ಕನ್ನಡ ಫಿಲಮ್ಗೆಲ್ಲ ಸಪೋರ್ಟ್ ಮಾಡೋಣ. ನಾವು ದೊಡ್ಡ ಮನೆಯವರು, ಯಾರಿಗೂ ಬೈಯಲ್ಲ. ಬೈ.